ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಕುಡಿದ ನಶೆಯಲ್ಲಿ ಮಲಗಿದ್ದವನಿಗೆ ಬೆಳಗಿನ ಒಂಬತ್ತು ಗಂಟೆಯಾದರೂ ಎಚ್ಚರವಾಗಿರಲಿಲ್ಲ. ಅವ ಮಲಗಿದ್ದು ಕೂಡ ತಡವಾಗಿಯೇ. ಆಫೀಸ್ ರೂಮ್ನಲ್ಲಿ ಒಬ್ಬನೇ ಕುಳಿತು ತನಗೆ ಬೇಕಿದ್ದ ಎಲ್ಲ ಮಾಹಿತಿಯನ್ನು ರಾತ್ರಿಯೇ ಕೆದಕಿ ತೆಗೆದುಕೊಂಡಿದ್ದ. ತಡವಾಗಿ ಕೋಣೆಗೆ ಹೋದಾಗ ಅವನ ಮಾತುಗಳಿಂದ ನೊಂದ ಪೂರ್ಣ ಅತ್ತು ಮಲಗಿದ್ದಳು. ಕೋಪದಲ್ಲಿ ಅವಳತ್ತ ಗಮನ ಕೊಡದೆ ಮಲಗಿದ್ದವನಿಗೆ ತಾನಾಡಿದ್ದ ಮಾತುಗಳ ಲಕ್ಷ್ಯವೇ ಇರಲಿಲ್ಲ. ಬೆಳಗಾದರೂ ಮನೆಯ ವಾತಾವರಣ ಗಂಭೀರವಾಗಿಯೇ ಇತ್ತು. ಭಾರ್ಗವ್ ಒಬ್ಬನನ್ನು ಬಿಟ್ಟು ಎಲ್ಲರೂ ಡೈನಿಂಗ್ ಟೇಬಲ್ ಬಳಿ ಇದ್ದರು. ಪೂರ್ಣ, ಅವನ ಮಾತಿಗೆಲ್ಲ ನೀನು ಬೇಸರ ಮಾಡ್ಕೋಬೇಡ ಅಂತ ನಾನು ಹೇಳೋದಿಲ್ಲ. ಯಾಕಂದರೆ ನಿನಗೆ ಬೇಸರ ಆಗಿದೆ ಅಂತ ಗೊತ್ತು. ಅವನು ಆ ಥರ ಮಾತಾಡಿದಾನೆ ಕೂಡ. ಅವನಾಗಿಯೇ ಕ್ಷಮೆ ಕೇಳೋವರೆಗೂ ಅವನ ಜೊತೆ ಮಾತಾಡಬೇಡ ಎಂದರು ಶರಾವತಿ ಪೂರ್ಣಳಿಗೆ. ಅವಳು ಮಾತನಾಡದೆ ಎಲ್ಲರ ತಟ್ಟೆಗೆ ತಿಂಡಿ ಬಡಿಸಿದಳು. ಆಯು, ಅವನ ತಲೆಯಲ್ಲಿ ಏನು ಯೋಚನೆ ಇದೆಯೋ ಗೊತ್ತಿಲ್ಲ. ನಾನು ಆಫೀಸ್ಗೆ ಬರೋದಿಲ್ಲ ಇವತ್ತು, ನೀನು ಹೋಗಿರು ಎಂದರು. ನಾನು ಆಫೀಸ್ಗೆ ಹೋಗ್ತಿಲ್ಲ ಅಮ್ಮ. ಇಲ್ಲಿ ಏನಾಗುತ್ತೋ ಗೊತ್ತಿಲ್ಲ ಅಂದಮೇಲೆ ನನಗೆ ಆಫೀಸ್ನಲ್ಲಿ ಕೆಲಸ ಮಾಡೋಕ್ಕೆ ಆಗೋದಿಲ್ಲ ಎಂದವನಿಗೆ ತಾಯಿ ಮಗನ ವಾದ ಆತಂಕವೇ. ಶರಾವತಿ ಮಾತನಾಡದೆ ತಿಂಡಿ ತಿನ್ನುತ್ತಿದ್ದರು. ಎಲ್ಲರ ತಟ್ಟೆಗೂ ತಿಂಡಿ ಬಡಿಸಿದ ಪೂರ್ಣ ತನ್ನ ತಟ್ಟೆಗೆ ಬಡಿಸಿಕೊಳ್ಳದೆ ನಿಂತಳು. ಪೂರ್ಣ, ನೀನು ಅವನಿಗೋಸ್ಕರ ತಿಂಡಿ ತಿನ್ನದೆ ಉಪವಾಸ ಇರಬೇಡ, ಕುತ್ಕೋ ತಿಂಡಿ ತಿನ್ನು ಎಂದರು ಶರಾವತಿ ಅವಳು ನಿಂತಿದ್ದನ್ನು ಕಂಡು. ಹೌದು ಪೂರ್ಣ, ಕುತ್ಕೋ. ಈ ಬಾರಿ ನಾನು ಅವನ ಪರವಾಗಿ ಮಾತಾಡೋದಿಲ್ಲ, ನಿನ್ನ ಪರವಾಗಿ ಎಂದರು ಪದ್ಮಜ್ಜಿ. ಪರವಾಗಿಲ್ಲ ಅಜ್ಜಿ, ನಾನು ಆಮೇಲೆ ತಿಂತೀನಿ ಎಂದಳು. ಕುತ್ಕೋ ಅಂತ ಹೇಳಿದ್ನಲ್ಲ ಪೂರ್ಣ, ಕುತ್ಕೋ ಎಂದು ಶರಾವತಿ ಅಂದಾಗ ಮತ್ತೆ ಅವರಿಗೆ ವಾದಿಸದೆ ತಿಂಡಿ ತಿನ್ನಲು ಕುಳಿತಳು. ಎಲ್ಲರೂ ಮಾತನಾಡದೆ ತಿಂಡಿ ತಿನ್ನುತ್ತಿದ್ದರು. ಇತ್ತ ಭಾರ್ಗವನಿಗೆ ಆಗ ತಾನೇ ಎಚ್ಚರವಾಯಿತು. ಎದ್ದು ತಲೆ ಹಿಡಿದು ಕುಳಿತವ ಕ್ಷಣ ಜ್ಞಾಪಿಸಿಕೊಂಡ ಹಿಂದಿನ ದಿನವನ್ನು. ಎಲ್ಲವೂ ನೆನಪಾದಾಗ ಸ್ವಪ್ನಳ ಮೇಲೆ ಕೋಪ ಉಕ್ಕಿತ್ತು. ಪೂರ್ಣಳ ಮೇಲೆ ತಪ್ಪು ಹೊರಿಸಿದ್ದು ನೆನಪಾದಾಗ ಹೃದಯಕ್ಕೆ ಚುಚ್ಚಿದಂತಾಯಿತು. ತಪ್ಪು ಮಾಡಿದ್ದರ ಅರಿವಿತ್ತು ಅಂತರಾಳಕ್ಕೆ. ಅದನ್ನು ಬದಿಗಿಟ್ಟು ಮೊದಲು ಕಂಟಿಗೆ ಕರೆ ಮಾಡಿದವನೇ ಆ ದಿನ ಆಗಬೇಕಿದ್ದ ಕೆಲಸಗಳ ಪಟ್ಟಿ ಕೊಟ್ಟ. ಗಂಟೆಯಲ್ಲಿ ಎಲ್ಲವೂ ಸಿದ್ಧವಾಗಬೇಕೆಂದು ಹೇಳಿದ. ನಂತರ ಸಮಯ ನೋಡಿದವ ಮಂಚದಿಂದ ಇಳಿದು ಕೋಣೆಯ ಹೊರಬಂದು ಮೆಟ್ಟಿಲಲ್ಲಿ ನಿಂತ. ಪೂರ್ಣ ಎಬ್ಬಿಸಿರಲಿಲ್ಲವಲ್ಲ ಇವನನ್ನು, ಹಾಗಾಗಿ ಅವಳನ್ನು ಕಾಣಲೆಂದೇ ಬಂದಿದ್ದ. ಎಲ್ಲರೂ ಡೈನಿಂಗ್ ಟೇಬಲ್ ಬಳಿ ಕಂಡರು. ಅವ ಬಂದಿದ್ದನ್ನು ಅವರು ನೋಡಿದರು. ಆದರೆ ಯಾರೂ ಮಾತನಾಡಲಿಲ್ಲ. ಪೂರ್ಣಳ ಮೊಗದಲ್ಲಿ ಹೇಳಲಾಗದ ಭಾವ ಅವನತ್ತ. ಅವ ಕೂಡ ಅವಳನ್ನು ನೋಡಿ ಮುಖ ಗಂಟಿಟ್ಟುಕೊಂಡೇ ಮತ್ತೆ ಕೋಣೆಗೆ ನಡೆದ. ಅವಳು ತನ್ನನ್ನು ಎಬ್ಬಿಸದೆ ಅವರ ಜೊತೆ ತಿಂಡಿ ತಿನ್ನಲು ಕುಳಿತಿದ್ದು ಕಂಡಾಗ ಅವಳ ಮೇಲಿನ ಮುನಿಸು ತುಸು ಹೆಚ್ಚೇ ಆಯಿತವನಿಗೆ. ಅವಳೇ ತನ್ನನ್ನು ಮಾತನಾಡಿಸಲಿಲ್ಲ ಎಂದ ಮೇಲೆ ಇನ್ನು ತಾನಾಗಿಯೇ ಮಾತನಾಡಿಸುವನೇ ಅಹಂಕಾರಿ.
ಚಿನ್ನ, ಅವನಿಗೆ ಟೀ ತಗೊಂಡು ಹೋಗು ಎಂದರು ಶರಾವತಿ. ಅವ ಟೀ ತೆಗೆದುಕೊಂಡು ಹೋದ ನಿಮಿಷಗಳಲ್ಲಿ. ಪೂರ್ಣ ಕೂಡ ತಕರಾರು ಮಾಡಲಿಲ್ಲ. ಅವಳಿಗೂ ಅವನ ಮೇಲೆ ಕೋಪವೇ ಇತ್ತು. ಮಾತನಾಡಲು ಮನಸ್ಸಿರಲಿಲ್ಲ. ಅವನಾಡಿದ ಮಾತುಗಳು ಅವಳನ್ನು ಘಾಸಿಗೊಳಿಸಿದ್ದವು. ತಪ್ಪಿಲ್ಲದೆ ಅವನ ಮುಂದೆ ತಲೆ ಬಾಗುವವಳಲ್ಲ ಹುಡುಗಿ. ಆದರೆ ಅವನ ಮೇಲಿನ ಪ್ರೀತಿ ಬಿಡಬೇಕಲ್ಲ ಯೋಚಿಸದಿರಲು. ಎಲ್ಲರ ತಿಂಡಿ ಮುಗಿಯುವಷ್ಟರಲ್ಲಿ ಚಿನ್ನ ಹೇಗೆ ಟೀ ಕಪ್ ತೆಗೆದುಕೊಂಡು ಹೋಗಿದ್ದನೋ ಹಾಗೆ ವಾಪಸ್ಸಾದ. ಅಣ್ಣ ಟೀ ಕುಡಿಲಿಲ್ವಾ ಚಿನ್ನ? ಕೇಳಿದ ಆಯುಷ್. ಇಲ್ಲ ಅಣ್ಣ, ಬೇಡ ಅಂದ್ರು ಎಂದ. ಭಾರ್ಗವನಿಗೆ ಕೋಪ ಇದೆ ಇನ್ನೂ ಎಂದು ಎಲ್ಲರಿಗೂ ಅರ್ಥವಾಯಿತು. ತನ್ನನ್ನು ಕೂಗುವನೇನೋ ಎಂದು ಆಸೆಯಿಂದ ಕಾದು ಕುಳಿತಳು ಪೂರ್ಣ. ಅವ ಕರೆಯಲಿಲ್ಲ ಯಾರನ್ನೂ. ಸ್ವಪ್ನಳಿಗೆ ಬುದ್ಧಿ ಕಲಿಸಬೇಕಿತ್ತು ಅವನೀಗ. ಅವನ ಗಮನವೆಲ್ಲ ಈಗ ಅದರ ಮೇಲಿತ್ತು. ಯಾರನ್ನೂ ಕೂಗದೆ ಎಂದಿನಂತೆ ತಯಾರಾಗಿ ಕನ್ನಡಿಯ ಮುಂದೆ ನಿಂತ ಭಾರ್ಗವ್ ಮನದಲ್ಲೂ ಪೂರ್ಣ ಕೋಣೆಗೆ ಬರುವಳೇನೋ ಎಂಬ ಸಣ್ಣ ಆಸೆ ಇತ್ತು. ಅವಳಾಗಿಯೇ ಮಾತನಾಡಿಸಲಿ ಎಂಬ ಹಠವಿತ್ತು. ಅವಳು ಬರದೇ ಹೋದಾಗ, ಇರ್ಲಿ ಪೂರ್ಣ, ನಾನು ನಿನಗೆ ಸೋಲೋದಿಲ್ಲ ಈ ಬಾರಿ. ನನಗೂ ನಿನ್ನ ಮೇಲೆ ಕೋಪ ಇದೆ. ಇದೆಲ್ಲ ಆಗಿದ್ದು ನಿನ್ನಿಂದಾನೇ ಎಂದುಕೊಂಡು ಕೆಳಗಿಳಿದು ಬಂದ. ನಡೆದಿದ್ದ ಘಟನೆಯಿಂದ ಕೋಪವಿತ್ತವನಿಗೆ ಇನ್ನೂ. ಆ ಕೋಪ ಅವ ಮಾಡಿರುವ ತಪ್ಪನ್ನು ಮುಚ್ಚಿಡುತ್ತಿತ್ತು. ಎಲ್ಲರೂ ಅವ ಬರುವ ದಾರಿಯನ್ನೇ ಕಾಯುತ್ತ ಕುಳಿತಿದ್ದರು ಹಾಲ್ನಲ್ಲಿ. ಕೋಟ್ ಹಾಕಿಕೊಂಡೇ ಕೆಳಗಿಳಿದು ಬಂದವ ತಿಂಡಿ ತಿನ್ನುವುದಿಲ್ಲ ಎಂದು ಬಾಯಿ ಬಿಟ್ಟು ಹೇಳಬೇಕಿರಲಿಲ್ಲ. ಎಲ್ಲರೂ ಕುಳಿತಿದ್ದಲ್ಲಿ ನೋಡಿದರೂ ನೋಡದಂತೆ ಕಂಟಿ ಎಂದು ಕೂಗುತ್ತ ಬಾಗಿಲತ್ತ ಹೆಜ್ಜೆ ಇಟ್ಟ. ಇಲ್ಲಿ ನಾವು ಕುತ್ಕೊಂಡಿರೋದು ನಿನ್ನ ಕಣ್ಣಿಗೆ ಕಾಣೋದೇ ಇಲ್ವಾ ಭಾರ್ಗವ್? ಧ್ವನಿ ಏರಿಸಿ ಕೇಳಿದರು ಶರಾವತಿ. ಅವನ ಈ ಅಹಂಕಾರವೇ ಅವರಿಗೆ ಹಿಡಿಸದ್ದು. ನಾನು ಮನೆಯಲ್ಲಿರೋದು ನಿಮ್ಗ್ಯಾರಿಗೂ ಗೊತ್ತಿಲ್ವಾ? ನನ್ನನ್ನು ಬಿಟ್ಟು ತಿಂಡಿ ತಿಂದಿದ್ದೀರಾ ಎಂದವ ಅವರಾಗಿಯೇ ಮಾತನಾಡಿಸಲಿ ಎಂದು ಕಾಯುತ್ತಿದ್ದ. ತಿಂಡಿ ತಿನ್ನೋ ಸಮಯಕ್ಕೆ ನಾವು ತಿಂದಿದ್ದೀವಿ. ಅಷ್ಟಕ್ಕೂ ನಿನಗೋಸ್ಕರ ಕಾಯೋದು ನಿನಗೆ ಇಷ್ಟ ಇಲ್ವಲ್ಲ? ಅವನ ಮಾತನ್ನೇ ಹೇಳಿದರು ಶರಾವತಿ. ನನಗೇನೂ ಬೇಡ, ಕೆಲಸ ಇದೆ ಎಂದವ ಮುಂದೆ ಹೆಜ್ಜೆ ಇಟ್ಟಾಗ ನಿಂತ್ಕೋ ಭಾರ್ಗವ್ ಎಂದು ತಡೆದರು ಶರಾವತಿ. ಅವರ ಮಾತಿಗೆ ಜೇಬಿನಲ್ಲಿ ಕೈಯಿಟ್ಟು ನಿಂತ ಭಾರ್ಗವ್ ಅವರತ್ತ ತಿರುಗದೆ, ಎಲ್ಲಿಗೆ ಹೋಗ್ತಿದ್ಯಾ? ಏನು ಕೆಲಸ ಇದೆ ನಿನಗೀಗ? ಅವನನ್ನು ಹಿಡಿದು ಕೇಳುವವರು ಅವರೊಬ್ಬರೇ. ನಿನ್ನೆ ಆಗಿದ್ದನ್ನೆಲ್ಲ ಮರ್ತಿಲ್ಲಮ್ಮ ನಾನು. ಆ ಸ್ವಪ್ನಾಗೆ ಬುದ್ಧಿ ಕಲಿಸ್ಬೇಕಲ್ಲ ಎಂದ. ಅವಳು ಪದೇ ಪದೇ ತನ್ನ ದಾರಿಗೆ ಅಡ್ಡ ಬರುತ್ತಿರುವುದೇ ಅವನಿಗೆ ಕೋಪ. ಮೊದಲು ಅವಳ ಸಮಸ್ಯೆ ಬಗೆಹರಿಸಬೇಕಿತ್ತವ. ಅದನ್ನು ಆಮೇಲೆ ಮಾಡುವಂತೆ, ಮೊದಲು ಪೂರ್ಣಂಗೆ ಸಾರಿ ಕೇಳು ಎಂದರು ಅವಳತ್ತ ಕಣ್ಸನ್ನೆ ಮಾಡಿ. ಯಾಕೆ? ಗೊತ್ತಿದ್ದರೂ ಯಾಕೆ ಎಂದು ಕೇಳುವ ಅಹಂ ಇವನಿಗೆ. ಯಾಕೆ? ನಿನ್ನೆ ನೀನು ಏನೇನು ಮಾತಾಡಿದೀಯ ಅನ್ನೋದು ಕುಡ್ದಿದ್ದ ಅಮಲ್ನಲ್ಲಿ ಮರೆತು ಹೋಗಿದೆಯಾ ನಿನಗೆ ಎಂದರು ಅವನತ್ತ ನೋಡುತ್ತಾ. ನನಗ್ಯಾವುದೂ ಮರ್ತಿಲ್ಲ ಅಮ್ಮ. ಈಗ ನಾನು ಇದರ ಬಗ್ಗೆ ಏನೂ ಮಾತಾಡೋದಿಲ್ಲ. ನನಗೆ ಕೆಲಸ ಇದೆ ಎಂದ ತನ್ನನ್ನೇ ನೋಡುತ್ತಾ ನಿಂತಿದ್ದ ಪೂರ್ಣಳತ್ತ ಕಣ್ಣು ಹಾಯಿಸದೆ. ಹೊರಗಿನ ನಿನ್ನ ಸಮಸ್ಯೆ ಸರಿ ಮಾಡ್ಕೊಳ್ತಾ ಸಂಸಾರದ ಸಮಸ್ಯೆಗಳನ್ನ ಹುಟ್ಟಾಕೋಬೇಡ ಭಾರ್ಗವ್ ಎಂದರು ಬುದ್ಧಿಮಾತು ಹೇಳುತ್ತಾ.
ಹೌದು ಭಾರ್ಗವ್, ಈ ಬಾರಿ ತಪ್ಪು ನಿಂದೇ ಎಂದಿತು ಪದ್ಮಜ್ಜಿ. ಹಾಂ, ಎಲ್ಲ ತಪ್ಪು ನಂದೇ, ನಾನೇ ತಪ್ಪು ಮಾಡಿರೋದು ಸರಿನಾ? ಕೋಪದಿಂದ ಒದರಿದವ ನಡೆದು ಬಿಟ್ಟ ಹೊರಗೆ. ಇವನು ಬದಲಾಗೋದಿಲ್ಲ ಎಂದರು ಶರಾವತಿ ಅವ ಹೋದತ್ತ ನೋಡುತ್ತಾ. ಅಮ್ಮ, ಅಣ್ಣನ ಜೊತೆ ನಾನು ಹೋಗ್ತೀನಿ ಎಂದ ಆಯುಷ್ ಹೊರಗೋಡಿದ. ಪೂರ್ಣ, ನೀನು ಅವನ ಬಗ್ಗೆ ಯೋಚನೆ ಮಾಡಬೇಡ. ಹೇಳ್ತಿದ್ದಾನಲ್ಲ ಆ ಸ್ವಪ್ನಂಗೆ ಬುದ್ಧಿ ಕಲಿಸ್ತೀನಿ ಅಂತ, ಅದನ್ನೇ ಏನೋ ಮಾಡೋದಕ್ಕೆ ಹೋಗಿರ್ತಾನೆ. ಆಯು ಅವನ ಜೊತೆ ಇದ್ದಾನೆ ಅಂದಮೇಲೆ ಟೆನ್ಷನ್ ಬೇಡ ಎಂದರು ಮುಖ ಸಣ್ಣದಾಗಿಟ್ಟುಕೊಂಡು ನಿಂತ ಪೂರ್ಣಳನ್ನು ನೋಡುತ್ತಾ. ಅವಳು ಪ್ರತಿಕ್ರಿಯಿಸಲಿಲ್ಲ. ನಾನು ಸ್ವಲ್ಪ ಹೊತ್ತು ಆಫೀಸ್ಗೆ ಹೋಗಿ ಬರ್ತೀನಿ, ನೀನು ಟೆನ್ಷನ್ ತಗೋಬೇಡ, ಅಡುಗೆ ಚಿನ್ನ ಮಾಡ್ತಾನೆ ಎಂದವರು ಅಮೃತಾಳನ್ನು ನೋಡುತ್ತಾ. ಅಮೃತ, ನಡಿ ಹೋಗೋಣ ಎಂದರು. ಹಾಂ ಅತ್ತೆ, ಬ್ಯಾಗ್ ತಗೊಂಡು ಬರ್ತೀನಿ ಎಂದ ಅಮೃತ ಕೋಣೆಗೆ ಓಡಿದಳು. ಕೋಣೆಗೆ ಬಂದು ಮೊಬೈಲ್ ಹಿಡಿದವಳೇ, ಮೊದಲು ಆ ಸ್ವಪ್ನಂಗೆ ಕಾಲ್ ಮಾಡಿ ಹೇಳ್ತೀನಿ ಭಾರ್ಗವ್ ಏನೋ ಮಾಡ್ತಿದ್ದಾನೆ ಅಂತ, ಅಂದರೆ ಅಲರ್ಟ್ ಆಗಿರ್ತಾಳೆ ಎಂದುಕೊಂಡವಳು ಸ್ವಪ್ನಳಿಗೆ ಕರೆ ಮಾಡಿದಳು. ಕುಡಿದು ಮಲಗಿದ್ದ ಅವಳು ಕಾಲ್ ರಿಸೀವ್ ಮಾಡಲಿಲ್ಲ. ಛೇ, ಇವಳಿಗೇನಾಯಿತು, ಕಾಲ್ ಪಿಕ್ ಮಾಡ್ತಿಲ್ವಲ್ಲ ಎಂದುಕೊಂಡವಳು ಭಾರ್ಗವ್ ಏನೋ ಮಾಡ್ತಿದ್ದಾನೆ ಹುಷಾರು ಎಂದು ಸಂದೇಶವೊಂದನ್ನು ಅವಳಿಗೆ ಹಾಕಿ ಬ್ಯಾಗ್ ಹಿಡಿದು ಕೆಳಗಿಳಿದು ಬಂದಳು. ಪೂರ್ಣ, ನಾವು ಹೋಗಿ ಬರ್ತೀವಿ ಎಂದ ಶರಾವತಿ ಅಮೃತಾಳ ಜೊತೆ ಹೊರನಡೆದರು. ಪೂರ್ಣ ಸಪ್ಪೆ ಮುಖ ಹೊತ್ತು ಕುಳಿತಳು ಸೋಫಾದಲ್ಲಿ. ಎಲ್ಲದಕ್ಕೂ ಕಾರಣ ನಾನೇ ಅಂದ್ಬಿಟ್ನಲ್ಲ, ಬೇಡದಿರೋ ವಿಷಯಕ್ಕೆ ಇಷ್ಟೊಂದು ಕೋಪನ ಇವನಿಗೆ? ಬೆಳಗ್ಗೆ ಎದ್ದು ಸಾರಿ ಕೇಳಿ ಮಾತಾಡಿಸ್ತಾನೆ ಅಂದ್ಕೊಂಡಿದ್ದೆ, ಆದರೆ ಇವನ ಕೋಪ ಇನ್ನೂ ಹಾಗೇ ಇದೆ. ಇಷ್ಟೊಂದು ಕೋಪ ಮಾಡ್ಕೊಳ್ಳೋದಕ್ಕೆ ನಾನೇನು ಮಾಡಿದ್ದೀನಿ ಭಾರ್ಗವ್? ನಿನ್ನ ಮನಸ್ಸಲ್ಲಿ ನನ್ನ ಮೇಲೆ ಇರೋ ಭಾವನೆಗಳೇನು ಅಂತ ನಾನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿದ್ರೆ ನಿನಗೆ ನಿನ್ನ ಅಹಂಕಾರನೇ ಮುಖ್ಯ ಯಾವಾಗಲೂ. ನಾನು ಮಾತಾಡೋದಿಲ್ಲ ನಿನ್ನ ಜೊತೆ, ಯಾಕಂದರೆ ಈ ಬಾರಿನೂ ತಪ್ಪು ನಿಂದೇ ಮನದಲ್ಲೇ ಎಂದುಕೊಂಡವಳ ಕಣ್ತುಂಬಿದವು. ಎಲ್ಲರ ಮುಂದೆ ಅವ ಮುತ್ತಿನ ಬಗ್ಗೆ ಮಾತನಾಡಿದ್ದು ಈಗಲೂ ಕೋಪ ತರಿಸುತ್ತಿತ್ತು ಅವಳಿಗೆ ಅವನ ಮೇಲೆ. ಅವಮಾನ ಎನ್ನಿಸಿತ್ತು ಕೂಡ. ಪೂರ್ಣ, ಅವನ ಬಗ್ಗೆ ಯೋಚನೆ ಮಾಡಬೇಡ ಅಂತ ಹೇಳಿಲ್ವಾ? ಅವನ ತಪ್ಪು ಅರಿವಾದಾಗ ಅವನೇ ಕ್ಷಮೆ ಕೇಳ್ತಾನೆ, ನೀನು ಹೋಗು, ಏನಾದರೂ ಕೆಲಸ ನೋಡು ಎಂದಿತು ಪದ್ಮಜ್ಜಿ. ಹಾಂ ಅಜ್ಜಿ ಎಂದವಳು ಎದ್ದು ಅಡುಗೆ ಮನೆಗೆ ನಡೆದಳು. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.